ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಸ್ವಾಗತ ಅಂತ ಕೋರ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಶುರು ಮಾಡೋಣ. ಈಗ ಏನ್ ನೋಡ್ತಾ ಇರೋ ಕ್ಲಿಪ್ ಎಲ್ಲ ನೀವು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದಾದ್ಮೇಲೆ ಮುಂದೆ ಏನೇನಾಯ್ತು, ನಾವು ಎಲ್ಲೆಲ್ಲಿ ಹೋಗಿದ್ದು ಅನ್ನೋದೇ ಈ ವಿಡಿಯೋದಲ್ಲಿ ಒಂದು ಮಾಹಿತಿ ನೀಡ್ತೀವಿ. ಜೊತೆಗೆ ಒಂದು ಇನ್ಫಾರ್ಮೇಟಿವ್. ಪ್ರೀವಿಯಸ್ ಈ ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ ನಾವು ಹೋಗೋ ಟೈಮ್ಗೆ ಆನೆಗಳದ್ದು ಒಂದು ಪಥಚಲನ ತಾಲೀಮು ನಡೀತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ನಾವು ರೀಚ್ ಆಗಿದ್ದ ಟೈಮ್ಗೆ ಕರೆಕ್ಟಾಗಿ ಸುಮಾರು ಒಂದು 6, 6:30 ಆಗಿರೋದ್ರಿಂದ ಇನ್ನೇನು 7 ಗಂಟೆ ಮೇಲೆ ಲೈಟಿಂಗ್ಸ್ ಎಲ್ಲ ಆನ್ ಆಗೋಕ್ಕೆ ಶುರು ಮಾಡ್ತಾಯಿದ್ರು. ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ. ನಾವು ಅದಕ್ಕೆ ಪ್ಯಾಲೇಸ್ ಮುಂದ್ಗಡೆ ಬರೋಣ ಅಂತ ಅಲ್ಲಿಂದ ಹೊರಟು. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಲೈಟ್ ಆನ್ ಮಾಡಿದ್ರು. ಇವತ್ತೆಲ್ಲ ಏನು ದಸರಾ ಎಷ್ಟು ವಿಜೃಂಭಣೆಯಾಗಿ ನಡೀತಾ ಇದೆ ಅಂದ್ರೆ, ಇದು ಸುಮಾರು 1610ರಲ್ಲಿ ರಾಜ ಒಡೆಯರು ಅವರು ಶುರು ಮಾಡಿದ್ದು. ಅವರ ಒಂದು ಕೊಡುಗೆನೇ ಇವತ್ತು ನಾವೆಲ್ಲ ಸಂಭ್ರಮಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಲೈಟಿಂಗ್ಸು ಇದೇನು ದಸರಾ ವಿಜೃಂಭಣೆಯಾಗಿ ಆಚರಣೆ ನಡೀತಾ ಇದೆ, ಇದು ಯದುವಂಶಸ್ಥರಿಗೆ ಮಾತ್ರ ಸೇರಿದ್ದು. ಅವರು ಶುರು ಮಾಡಿದ್ಕೆ Mysore ರಾಜ್ಯ ಇರೋದಕ್ಕೆ ನಾವೆಲ್ಲ ಇವತ್ತು ದಸರಾ ಮಾಡ್ತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಏನ್ ಈ ದಸರಾ ಎಲ್ಲ ನಡೀತಿದೆಯಲ್ಲ, ಇದೆಲ್ಲ ವಿಜಯನಗರ ಸಾಮ್ರಾಜ್ಯದ ಅವ್ರ ಕೊಡುಗೆ. ಅವರು ಸಾಮಂತರ ಆಗಿದ್ದ Mysore ಸಂಸ್ಥಾನದವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದಾರೆ ಅಷ್ಟೇ. ಆಕ್ಚುಲಾಗಿ ಹೇಳ್ಬೇಕಂದ್ರೆ ಯಾಕೆ ದಸರಾಗಿಂತ ದಸರಾ ಲೈಟಿಂಗ್ಸ್ಗೆ ಅಷ್ಟೊಂದು ಜನ ಹೋಗ್ತಾರೆ ಅಂತ ನಮಗೂ ಆ ಲೈಟ್ಸ್ ಎಲ್ಲ ಆನ್ ಮಾಡಾದ್ಮೇಲೆನೆ ಗೊತ್ತಾಗಿದ್ದು. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು. ಯಾರಾದ್ರೂ ನೀವು ಲೈಟಿಂಗ್ಸ್ನ ಮಿಸ್ ಮಾಡ್ಕೊಂಡಿದ್ರೆ ಇನ್ನೂ ಇರುತ್ತೆ ಇದು, ಅಥವಾ ನೆಕ್ಸ್ಟ್ ಟೈಮ್ ಆದ್ರೂ ಸಹಿ ಮಸ್ಟ್ ಅಂಡ್ should ನೀವು ಒಂದ್ಸಲ ವಿಸಿಟ್ ಮಾಡಿ ಈವ್ನಿಂಗ್ ಟೈಮಲ್ಲಿ. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ನೆಲ್ಲ ಅರೇಂಜ್ ಮಾಡಿರ್ತಾರೆ. ಏನು ಒಂದು ಮೈಸೂರ ಒಂದು ಸ್ವರ್ಗ ಸ್ವರ್ಗ ರೀತಿ ಸೆಟಪ್ ಮಾಡಿರ್ತಾರೆ. ಸುಮಾರು ಎಲ್ಲಿ ನೋಡಿದ್ರು ನಿಮ್ಗೆ ಲೈಟಿಂಗ್ಸು, ಜೊತೆಗೆ ಈ ಟಾಂಗ ಅಂದ್ರೆ ಜಟ್ಕಾ ಗಾಡೀಲಿ ರೌಂಡ್ ಹಾಕೋದು, ಜೊತೆಗೆ ಹೊರಗಡೆಯಿಂದ ತುಂಬಾ ಜನ ಬಂದಿರ್ತಾರೆ. ಈಗ ನೀವು ಏನ್ ನೋಡ್ತಾ ಇದ್ದೀರಲ್ಲ ಲೈಟಿಂಗ್ಸು, ಇದೇನು ಬರೀ ಪ್ಯಾಲೇಸ್ ಹತ್ರ ಒಂದು ಸೀಮಿತ ಪ್ರದೇಶದಲ್ಲಿ ಅಂತಲ್ಲ, ಎಂಟೈರ್ ಮೈಸೂರಿಗೆ ಸೇಮ್ ಸೆಟಪ್. ನೀವು ಯಾವ ಬೀದಿಲಿ ಹೋಗಿ ಯಾವ ಬೀದಿಲಿ ಬಂದ್ರಿ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿ ಅರೇಂಜ್ಮೆಂಟ್ಸ್ ಮಾಡಿರ್ತಾರೆ.
ಅಂತೂ ಇಂತೂ ಹಾಗೆ ಕಾಲ್ನಡಿಗೆಲೇನೆ ನಮ್ ಬೈಕ್ ಪಾರ್ಕ್ ಮಾಡಿರೋದ್ರಿಂದ ಈ ತುಂಬಾ ಜನ ರಶ್ ಇದ್ರು ಸಹ ಪ್ಯಾಲೇಸ್ ಫ್ರಂಟ್ ಬರಬೇಕು ಅನ್ನೋ ಉದ್ದೇಶದಿಂದ ಫ್ರಂಟ್ ಬಂದು, ಬಟ್ ಮಾಹಿತಿ ಕೊರತೆಯಿಂದ ಏನಾಯ್ತು, ಪ್ಯಾಲೇಸ್ ಮುಂದ್ಗಡೆ ಬ್ಯಾರಿಕೇಡ್ಗೆ ಹೋಗೋದ್ರ ಬದಲು ದಾಟಿ ಎಕ್ಸಿಬಿಷನ್ ಹೋಗೋ ಸೈಡ್ ಬ್ಯಾರಿಕೇಡ್ ದಾಟಿ ಬಂದ್ಬಿಟ್ಟು ಅದಕ್ಕೋಸ್ಕರ ಇದು ಪಾರ್ಕಿಂಗ್ ಏರಿಯಾದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈಗೇನು ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಲೆಫ್ಟ್ ಸೈಡ್ ಎಲ್ಲ ಲೈಟಿಂಗ್ಸು ಪಾರ್ಕಿಂಗ್ ಇದೆ ಎಲ್ಲ ಇದೆಯಲ್ಲ, ಇದು ಎಕ್ಸಿಬಿಷನ್ ಹೋಗೋಕ್ಕೆ ಮಾಡಿರೋದು ಎಂಟ್ರೆನ್ಸ್. ನಮ್ಗೆ ಕನ್ಫ್ಯೂಸ್ ಆಗಿ ನಾವು ಈ ಕಡೆ ಬಂದ್ಬಿಟ್ಟು ಈಗೆಲ್ಲ ನಾವು ನೋಡೋ ಪ್ಯಾಲೇಸು ಮೊದಲು ಇದ್ದಿರ್ಲಿಲ್ಲ, ಇದು ಅಂಬಾವಿಲಾಸ ಪ್ಯಾಲೇಸ್ ಅಂತ ಕರೀತಾರೆ. ಮೊದಲು ಇದು ಬೇರೆ ತರ ಇತ್ತು. ಇದು ಸುಮಾರು 1897ರಿಂದ 1912ನೇ ಇಸ್ವಿಲಿ ಇದನ್ನ ಕಂಪ್ಲೀಟ್ ಮಾಡ್ತಾರೆ. ಅವಾಗ ಕರೆಂಟು ನಮ್ಮಲ್ಲಿ Mysore ರಾಜ್ಯದಲ್ಲಿ ಕಂಡುಹಿಡಿದ್ರಿಂದ ಇದಕ್ಕೆ ಒಂದು ಬಲ್ಬ್ನೆಲ್ಲ ಹಾಕಿ ಒಂದು ಹೊಸ ವಿನ್ಯಾಸ ಕೊಡಬೇಕು ಅಂತ ಡಿಸೈಡ್ ಮಾಡಿ ಈ ತರ ಲೈಟಿಂಗ್ಸ್ ವ್ಯವಸ್ಥೆ ಆಗಿನ ಕಾಲಕ್ಕೆ ಮಾಡ್ತಾರೆ. ಅದೇ ನೋಡಿ ಖುಷಿ ವಿಚಾರ. ಆಕ್ಚುಲಿ ನಾವು ಪ್ಯಾಲೇಸ್ ಇಂದ ದೂರ ಇದ್ರೂ ಸಹ ನಮ್ಗೆ ಲೈಟ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಯಾರಿಕೇಡ್ ಮೇಲೆ ಹತ್ತಿ ಲೈಟ್ ಅನ್ನು ನೋಡೋದು, ನಾವು ಬಂದಿರೋ ಉದ್ದೇಶನೇ ಪ್ಯಾಲೇಸ್ ಲೈಟ್ ಹೇಗಿರುತ್ತೆ ಅಂತ ನೋಡೋದು. ಫೈನಲಿ ದೂರದಿಂದ ಆದ್ರೂ ಆ ಲೈಟ್ ನ ಕಣ್ ತುಂಬಿಕೊಂಡು ತುಂಬಾ ಖುಷಿ ಆಯ್ತು. ಜನ ಮಾತ್ರ ತುಂಬಾ ಜನ ಬಂದಿದ್ರು. ಆ ಎರಡು ರೋಡಲ್ಲೂ ಯಾವ ವೆಹಿಕಲ್ ಬಂದ್ರು ಕೇರ್ ಮಾಡದೆ ಜನ ಆ ಲೈಟ್ ನೋಡೋಕ್ಕೋಸ್ಕರ ನಿಂತ್ಬಿಟ್ಟಿದ್ರು. ಪೊಲೀಸರು ಎಷ್ಟು ಪ್ರಯತ್ನ ಪಟ್ರು ಸಹ ಒಂದು ಚೂರುನು ಜಗ್ಗಿಸೋಕ್ಕಾಗ್ಲಿಲ್ಲ, ಅಷ್ಟು ಜನ ಬಂದು ನಿಂತಿದ್ರು.
ಫೋಟೋ ತೆಗಿಯಕ್ಕಾಗಲ್ವಲ್ಲ.
ನೀವೇ ನೋಡಿ, ಇದು ಆಕ್ಚುಲಿ ನಿಂತಿದಾರಲ್ಲ, ಇದೆಲ್ಲ road, double side double road. ಇದು ರೋಡ್ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಜನ ನಿಂತಿದ್ದಾರೆ. ವೆಹಿಕಲ್ ಎಲ್ಲ ಮಧ್ಯ ಮಧ್ಯನೇ ಇದೆ, ಅದಕ್ಕೂ ಕೇರ್ ಮಾಡದೆ, ಬ್ಯಾರಿಕೇಡ್ ಹಾಕಿದ್ರು ಕೇರ್ ಮಾಡದೆ. ಆ ಲೈಟ್ ಏಕೆಂದ್ರೆ ಅದು ನೋಡ್ಲೇಬೇಕು, ಅದು ನೋಡ್ಲೇಬೇಕು ಅನ್ನೋ ಉದ್ದೇಶದಿಂದನೇ ಅಲ್ವಾ ಅವರು ಸುಮಾರು ಕಿಲೋಮೀಟರ್ಗಳನ್ನ ಬೇರೆ ಬೇರೆ ಊರಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶದಿಂದೆಲ್ಲ ಜನ ಬಂದಿದ್ದಾರೆ. ಅದಕ್ಕೋಸ್ಕರನೇ ಯಾರು ಏನ್ ಹೇಳಿದ್ರು ತಲೆ ಕೆಡಿಸ್ಕೊಳ್ದೆ ಪ್ಯಾಲೇಸ್ ಲೈಟಿಂಗ್ಸ್ ನೋಡೋಕ್ಕೋಸ್ಕರನೇ ಜನ ನಿಂತಿದ್ರು. ಫೈನಲಿ ಬಂದಿದ್ದು ಒಂದ್ ಕೆಲ್ಸ ಅಂತೂ ಆಯ್ತು. ಇನ್ ನೆಕ್ಸ್ಟು ನಮ್ಮ ಪಯಣ ಸ್ಟಾರ್ಟ್ ಆಗಿದ್ದು ಒಂದು ಎಕ್ಸಿಬಿಷನ್ ಇದೆಯಲ್ಲ, ಅಲ್ಲಿ ಹೋಗೋಣ ಅಂತ. ಎಕ್ಸಿಬಿಷನ್ ನಾವು ಆಲ್ರೆಡಿ ನಮಗೂ ಇನ್ಫಾರ್ಮೇಶನ್ ಇರಲಿಲ್ಲ, ನಾವು ಇನ್ಸ್ಟಾಗ್ರಾಮು ಯೂಟ್ಯೂಬ್ ನೋಡ್ಕೊಂಡೇನೆ ಏನೇನಿದೆ ಅಂತ ನೋಡಿದ್ದು. ಬಟ್ ಅದನ್ನೆಲ್ಲ ನಾವು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅನ್ನೋ ಉದ್ದೇಶದಿಂದ ಹೊರಟು. ಇಲ್ಲಿ ಆಹಾರ ಮೇಳ ಆಗಿರ್ಬೋದು, ಒಂದು ಫ್ಲವರ್ ಶೋ, ಜೊತೆಗೆ ಕೇಕ್ ಪ್ಯಾಲೇಸ್ ಏನೇನೋ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಲ್ಲಿ ಹೋಗೋಣ ಅಂತ ಹೋದ. ಬಟ್ ಜನ ನೀವು ನೋಡ್ತಾ ಇರೋದು ವಿಡಿಯೋದಲ್ಲಿ ಬರೀ ತಲೆಗಳೇ ಕಾಣ್ತಾ ಇದೆ, ಕಾಲಿಕ್ಕಕ್ ಜಾಗ ಇಲ್ಲ, ಅಷ್ಟು ಜನ. ಒಂದ್ ವಿಚಾರ ಅಂತ ಗೊತ್ತಾಗೋಯ್ತು, ಯಾಕೆಂದ್ರೆ ಈ KEB ಅವ್ರಿಗೆ ಬಿಲ್ ಕಟ್ಟಕ್ಕೆ ಅಂತಾನೆ ಗೌರ್ಮೆಂಟ್ ಡಿಸೈಡ್ ಮಾಡಿ ಎಲ್ಲೋದ್ರೂ ನಿಮ್ಗೆ ಫೀಸ್ ಅಂತೂ ಫಿಕ್ಸು. ಈ ಎಕ್ಸಿಬಿಷನ್ಗೂ ಅಷ್ಟೇ ಎಂಟ್ರಿ ಚಾರ್ಜು, ಒಂದು ಶೋಗೆ ಹೋದ್ರು ಎಂಟ್ರಿ ಚಾರ್ಜು, ಪ್ಯಾಲೇಸ್ಗೆ ಎಂಟ್ರಿ ಚಾರ್ಜು, ಸುಮಾರು ಕಡೆ ಈಗ ನೀವು ಡ್ರೋನ್ ಶೋ ನೋಡಕ್ ಹೋದ್ರು ಅಲ್ಲೂ ಪಾಸು, ಎಲ್ಲ ಕಡೆ ಚಾರ್ಜಸ್ ಮಾಡಿ ಮಾಡಿ ವಸೂಲಿ ಮಾಡ್ತಾ ಇದಾರೆ ಮಾತ್ರ. ಅದೇನ್ ಮಾಡ್ತಾರನ್ನೋ ನಮಗಂತೂ ಗೊತ್ತಿಲ್ಲ.
ಇರಲಿ, ಅದನ್ನೆಲ್ಲ ಬದಿಗಿಟ್ಟು ನಾವು ಬಂದಿರೋ ಕೆಲಸ ನೋಡೋದಾದ್ರೆ ಇದು ಎಕ್ಸಿಬಿಷನ್ಗೆ ಎಂಟ್ರಿ ಪಾಯಿಂಟು. ಇಲ್ಲಿ ಪಕ್ಕದಲ್ಲಿ ನೀರು ಹರಿತಿದೆಯಲ್ಲ, ಇದ್ರ ಪಕ್ಕದಲ್ಲೇ ಟಿಕೆಟ್ ಕೌಂಟರ್ ಇದೆ. ಅಲ್ಲಿ ಪರ್ ಹೆಡ್ 40 ರುಪೀಸ್ ಚಾರ್ಜ್ ಮಾಡ್ತಾರೆ. ನೀವು ಟಿಕೆಟ್ ತಕೊಂಡು ಹೋಗ್ಬೋದು. ಅಮೌಂಟು ಕ್ಯಾಶ್ ಆದರೂ ಕೊಡ್ಬೋದು, ಇಲ್ಲ ಥ್ರೂ UPI ಆದ್ರೂ ನೀವು ಟಿಕೆಟ್ ತಗೊಂಡು ಆರಾಮಾಗಿ ಹೋಗಿ ಎಕ್ಸಿಬಿಷನ್ ನೀವು ನೋಡ್ಬೋದು. ಎಕ್ಸಿಬಿಷನ್ ಎಂಟ್ರಿ ಆದ ತಕ್ಷಣ ನಿಮಗೆ ಸಿಗುವಂಥದ್ದು ಇದು ವಾಟರ್ ಡ್ಯಾನ್ಸ್ ಶೋ. ಅದು 7:30ಗೆ ಒಂದು ಸ್ಲಾಟ್ ಮಾಡಿದ್ರು. ಎನಿ ಟೈಮ್ ಬರಲ್ಲ ಅದು, 1 ಅವರ್ಗೆ ಇಲ್ಲ ಹಾಫ್ ಅನ್ ಅವರ್ಗೆ ಒಂದೊಂದು ಸ್ಲಾಟ್ ಇರುತ್ತೆ. ಅದಕ್ಕೋಸ್ಕರ ಜನ ಆಲ್ರೆಡಿ ರೆಡಿ ಆಗಿದ್ರು. 7:30 ಆಗಿತ್ತು. ನಾವು ಹೋಗಿದ್ದು ಒಂದು 7 o'clock 7:10 ಆಗಿರೋದ್ರಿಂದ ಎಲ್ಲರೂ ಸುತ್ತ ವೆಯ್ಟ್ ಮಾಡ್ತಾಯಿದ್ರು. ನಾವು ಎಂಟ್ರೆನ್ಸಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ದೋ. ಇದ್ರದ್ದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇಲ್ಲೇ ಮೇಲೆ ಐ ಮಾರ್ಕಲ್ಲಿ ಹಾಕಿರ್ತೀನಿ, ಅದ್ರದ್ದು ಫುಲ್ ವಿಡಿಯೋ ಸಿಗುತ್ತೆ ನೋಡಿ. ಫೈನಲಿ ಅದು ವಾಟರ್ ಡ್ಯಾನ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಎಕ್ಸಿಬಿಷನ್ ನೋಡೋಣ ಏನೇನಿದೆ ಅಂತ ನೋಡೋಕ್ಕೆ ಅಂತ ಹೊರಟು. ಇಲ್ಲಿ ಏನಂದ್ರೆ ಇಲ್ಲಿ ಬಣಗಳು ಮಾಡಿದ್ದಾರೆ ಸರ್ಕಾರ, ಅದೊಂದು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಸ್ಟ್ರಕ್ಚರ್ ನೋಡ್ಬೋದು ನೀವು, ಬೇಲೂರು ಹಳೇಬೀಡು ಒಂದು ಯಾರು ನೋಡಿದ್ರೆ ಅದ್ರ ರೀತಿನೇ ಸ್ಟ್ರಕ್ಚರ್ ಎಲ್ಲ ಡಿಸೈನ್ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಸ್ಲಾಟ್ ಕೊಟ್ಟು ಒಂದು ಉದ್ದಿಮೆನ ಒಂದು ಪ್ರೋತ್ಸಾಹ ನೀಡೋದಕ್ಕೂ ಜೊತೆಗೆ ಯಾರನ್ನ ಬೈ ಮಾಡೋರ್ಗು ಹೆಲ್ಪ್ ಆಗಲಿ ಅನ್ನೋ ರೀಸನ್ನು ಒಂದು ರೀತಿಯೂ ಆಗಿರ್ಬೋದು. ಜೊತೆಗೆ ಒಂದು ಪ್ರಮೋಷನ್ ಥರ ಇಲ್ಲಿ ಯಾಕೆಂದ್ರೆ ಸಾವಿರಾರು ಜನ ಲಕ್ಷಾಂತರ ಜನ ಬರ್ತಾರೆ. ಒಂದು ಪ್ರಾಡಕ್ಟ ನೀವು ಫ್ರೀಯಾಗಿ ಒಂದು ಪ್ರಮೋಟ್ ಮಾಡ್ಕೋಬೋದು, ಒಂದು ಉತ್ಪನ್ನನ ನೀವು ಮಾರ್ಕೆಟ್ಗೆ ತಲುಪಿಸೋಕ್ಕೆ ಒಂದು ಸರ್ಕಾರ ತುಂಬ ಹೆಲ್ಪ್ ಮಾಡಿಕೊಟ್ಟಿದೆ. ನೋಡ್ಬೋದು, ಇದು ಚರ್ಮ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೇನೆ, ಸಮಾಜ ಇಲಾಖೆ ಅದನ್ನ ಎಲ್ಲ ಹ್ಯಾಂಡ್ ಓವರ್ ಮಾಡೋದು. ಎಕ್ಸಿಬಿಷನ್ ಅಂದ ತಕ್ಷಣ ಎಲ್ಲ ರೀತಿ ಇರುತ್ತೆ. ಈ ನೀವು ವಂಡರ್ಲಾ ಏನು ಜಾತ್ರೆಗಳಲ್ಲಿ ಸೆಟಪ್ ಇರುತ್ತೋ ಆ ಥರ ಎಲ್ಲಿ ನೋಡ್ರು ಒಂದು ಲೈಟಿಂಗ್ಸು, ನಿಮ್ಗೆ ನೀವು ಎಲ್ಲೋ ಬೇರೆ ಪ್ರಪಂಚದಲ್ಲಿ ಇದ್ದೀವಿ ಅನ್ಬೇಕು ಆ ಥರ ಫೀಲ್ ಆಗುತ್ತೆ. ನೀವು ಮೈಸೂರಲ್ಲಿ ಇದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ.
ಈ ಎಕ್ಸಿಬಿಷನ್ ಅನ್ನೋದು ಏನಿದೆಯಲ್ಲ ಅದನ್ನ ನೀಟಾಗಿ ಪಾರ್ಟೇಷನ್ ಸಹ ಮಾಡಿದ್ದಾರೆ. ಅಂದ್ರೆ ಯಾವ ತರ ಅಂದ್ರೆ ಈ ಫುಡ್ ಮೇಳ ಅಂತಾನೆ ಒಂದ್ ಸೈಡು, ಈ ಫ್ಲವರ್ ಶೋ ಅನ್ನೋದು ಒಂದ್ ಸೈಡು, ಆಮೇಲೆ ಗೇಮ್ಸ್ ಎಲ್ಲ ಆಡ್ತಾರಲ್ಲ ಅದು ಏನ್ ಬರುತ್ತೆ ಅದೆಲ್ಲ ಒಂದ್ ಸೈಡು, ಆಮೇಲೆ ಈ ಮೇಯ್ನು ನಮ್ಮ ಸರ್ಕಾರದ್ದು ಸ್ಕೀಮ್ಗಳು ಏನೇನಿದೆ ಅದನ್ನೆಲ್ಲ ಜನರಿಗೆ ತಲುಪಿಸಿದರೋ ಅದು ತಲುಪಿದ್ಯಾ ಅನ್ನೋ ವಿಚಾರಕ್ಕೆ ಅದು ಆಗಿದೆ. ಆಮೇಲೆ ಜಿಲ್ಲಾವಾರು ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳು, ಅಲ್ಲಿ ಫೇಮಸ್ ಆಗಿರೋದು ಏನೇನಿದೆ ಅಂತ ತಿಳಿಸೋ ಪ್ರಯತ್ನ ಇಲ್ಲಿ ಮಾಡಿದ್ದಾರೆ. ಈಗ ಎಡಗಡೆ ನೋಡುವಂಥದ್ದೆಲ್ಲ ಈ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಒಂದು ಯೋಜನೆಗಳೇನೇನಿದೆ, ಅದ್ರದ್ದು ಅಭಿವೃದ್ಧಿ ಕಾರ್ಯಗಳೇನೇನಿದೆ, ಅಥವಾ ಜೊತೆಗೆ ಸರ್ಕಾರ ಏನು ಹೊಸದಾಗಿ ಈ ಜನ ಏಳಿಗೆಗೆ ಅಂತ ಮಾಡಿದಾರ ಸ್ಕೀಮ್ಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಅದರ ರಿಲೇಟೆಡ್ ಮಾಹಿತಿ ಅದು ತಲುಪಿರೋ ರೀತಿ ಅನ್ನೋದು ಜನರಿಗೆ ತಲುಪಕ್ಕೋಸ್ಕರ ಅದ್ರದ್ದೊಂದು ಮಾಡೆಲ್ ಹೌಸ್ ಕ್ರಿಯೇಟ್ ಮಾಡಿ ಅದರೊಳಗೆ ಒಂದು ಮಾಹಿತಿನ ನೀಡೋ ಪ್ರಯತ್ನ ಮಾಡಿದ್ದಾರೆ. ಇದು ತುಂಬಾ ಸೊಗಸಾಗಿ ಮಾಡಿದ್ದಾರೆ. ಅದು ನೀವು ನೋಡಕ್ರೆ ಅದು ಒರಿಜಿನಲ್ ತಲೆ ಮೇಲೆ ಹೊಡೆದಂಗಿರುತ್ತೆ, ಯಾವ್ದು ಆರ್ಟಿಫಿಷಿಯಲ್ ಅನ್ನೋದೇ ಇಲ್ಲ, ಅಷ್ಟು ನೀಟಾಗಿ ಮಾಡೆಲ್ ಎಲ್ಲ ಮಾಡಿದ್ದಾರೆ. ಈಗೆಲ್ಲ ಒಳಗಡೆ ಹೋಗಿ ನೋಡೋಣ ಬನ್ನಿ. ಈ ಮಾಡೆಲ್ ಬಂದ್ಬಿಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡಿರೋದು. ಅದಕ್ಕೋಸ್ಕರ ಸಾಹಿತಿಗಳು, ವಚನಕಾರರು, ಆಮೇಲೆ ಕನ್ನಡ ಸಂಸ್ಕೃತಿ ಅದು ಸಂಬಂಧಪಟ್ಟಿದಂತ ಒಂದು ಮಾಹಿತಿ ಅಥವಾ ಈ ಗೊಂಬೆಗಳ ತರ ಮಾಡಿದ್ದಾರೆ. ಈ ಬಸವಣ್ಣವ್ರ ವಚನಗಳಾಗಿರ್ಬೋದು, ಕವಿ ಪರಿಚಯ, ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಕವಿಗಳ ಮಾಹಿತಿ, ಇನ್ನೂ ಹಲವಾರು ಮಾಹಿತಿ, ಆಮೇಲೆ ಶಿಲ್ಪಕಲೆ, ಶರಣರು, ದಾಸರು, ವಚನಕಾರರು ಅವ್ರ ಬಗ್ಗೆ ಎಲ್ಲ ಒಂದು ಚಿಕ್ಕದಾಗಿ ಚಿಕ್ಕದಾಗಿ ಮಾಹಿತಿನ ತಲುಪಿಸೋ ಪ್ರಯತ್ನ ಮಾಡಿದ್ದಾರೆ. ನೀವು ನೋಡ್ಬೋದು ಮಾಡೆಲ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಾನು ಆಗ್ಲೇ ಹೇಳ್ದಂಗೆ ಜಿಲ್ಲಾವಾರು ಸಹ ಪ್ರತಿ ಜಿಲ್ಲೆಯವರು ಅವ್ರ ಜಿಲ್ಲೆ ರೆಪ್ರೆಸೆಂಟೇಟಿವ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಜಿಲ್ಲೆಗಳಲ್ಲಿ ಏನು ಫೇಮಸ್ ಇರುತ್ತೆ, ಪ್ರೇಕ್ಷಣೀಯ ಸ್ಥಳಗಳಾಗಿರ್ಬೋದು, ಏನಾನ ಒಂದು ಕೈಗಾರಿಕೆ ಉದ್ದಿಮೆ ಆಗಿರ್ಬೋದು. ಅದೇ ರೀತಿ ಈ ಮಾಡೆಲ್ ಬಂದು ನಮ್ಮ Mysore ಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಈಗ ಆಲ್ರೆಡಿ ದಸರಾ ನಡೀತಾ ಇದೆ. ಅದೇ ಥೀಮ್ ಇಟ್ಕೊಂಡು ಇಲ್ಲಿ ಮಾಡಿರೋದು ನವರಾತ್ರಿ ಅದು ಎಲ್ಲ. ನೆಕ್ಸ್ಟು ಇದು ಬಂದು ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಮಂಡ್ಯ ಜಿಲ್ಲೆ ಅಂದಮೇಲೆ ಭೂವರಾಹ ಸ್ವಾಮಿ ದೇವಸ್ಥಾನ, ಜೊತೆಗೆ ಡ್ಯಾಮ್ ಆಗಿರ್ಬೋದು, ಇದು ಮದ್ದೂರಲ್ಲಿ ಮಂಡ್ಯ ಜಿಲ್ಲೆ ಅಂದಮೇಲೆ ಮದ್ದೂರು ಬರುತ್ತೆ. ಅದರಲ್ಲಿ ಮದ್ದೂರಲ್ಲಿ ಪ್ರಮುಖವಾಗಿ ಬರೋದು ಶಿವಪುರ ಸತ್ಯಾಗ್ರಹ. ಇದೇ ನೋಡಿ ಸತ್ಯಾಗ್ರಹ ಸೌಧ ಅಂತ. ಅದು ಸ್ವತಂತ್ರ ಫ್ರೀಡಮ್ ಫೈಟಿಂಗ್ ಟೈಮಲ್ಲಿ ನಡೆದ್ರು, ಇವತ್ತೂ ಸಹ ಅದು ಹಾಗೇ ಇದೆ. ಅದರ ನೆನಪಿಗೋಸ್ಕರ ಸೌಧ ಕಟ್ಟು ಇದನ್ನು ಇವತ್ತು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ. ನೀವು ಯಾರಾದ್ರೂ ಮದ್ದೂರು ಸೈಡ್ ಹೋದ್ರೆ ನಿಮ್ಗೆ ನೋಡ್ಬೋದು. ಜೊತೆಗೆ ಅಲ್ಲಿ ಕಂಡುಬರುವಂತ ಪ್ರಮುಖ ದೇವಸ್ಥಾನಗಳು ಏನೇನ್ ಕಂಡು ಬರುತ್ತೆ ಅದರದ್ದು ಒಂದು ಥೀಮು ಮಾಡೆಲ್ ತರ ಚಿಕ್ಕ ಚಿಕ್ಕದಾಗೆ ಮಾಡಿ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಮೇಲ್ಕೋಟೆ. ಮೇಲ್ಕೋಟೆ ಅಂತಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಮೂವಿ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಅಥವಾ ಪ್ರೀ ವೆಡ್ಡಿಂಗ್, ಇತ್ತೀಚಿನ ದಿನಗಳಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಅತಿ ಹೆಚ್ಚು ಮೇಲ್ಕೋಟೆಲ್ಲೇ ಆಗುವಂಥದ್ದು. ಇನ್ನೊಂದು ಈ ಇದರಲ್ಲಿ ಅಟ್ರಾಕ್ಟಿವ್ ಅಂದ್ರೆ ನೋಡಿ ಇದೆ Ranganath Swamy. Okay, finally theme sections ಎಲ್ಲ ಅಂದ್ರೆ ಮುಗಿಸ್ಕೊಂಡು ನೆಕ್ಸ್ಟ್ ಎಂಟರ್ ಆಗಿದೆ ಗೇಮ್ ಸೆಕ್ಷನ್ಸು. ಅಂದ್ರೆ ಇದು ಸೇಮ್ ಜಾತ್ರೆ ಸೆಟಪ್ ಅಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು ವಿದ್ಯುತ್ ದೀಪಾಲಂಕಾರಗಳಿಂದ ಹೆಂಗೆ ಕಂಗೊಳಿಸ್ತಾ ಇದೆ ಅಂದ್ರೆ ಅದು ಎಲ್ಲೋ ಬೇರೆ ಕಡೆ ಮೈಸೂರಲ್ಲಿ ಇದ್ದೀವರ ಆಯ್ತಾ ಜಾತ್ರೆ ನಡೀತಿದ್ಯಾ ಇಲ್ಲ ವಂಡರ್ಲಾ, ಏನ್ ಈ ವಂಡರ್ಲಾ ರೆಸಾರ್ಟ್ ಆ ತರ ಫೀಲ್ ಬರುತ್ತೆ. ಅಷ್ಟು ಅಚ್ಚುಕಟ್ಟಾಗಿ ಸೇಫ್ಟಿನೂ ನೋಡ್ಕೊಂಡು ನಿರ್ವಹಣೆ ಮಾಡಿದ್ದಾರೆ. ಇದಕ್ಕಂತೂ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತುಂಬಾ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು.
हमरा जादे
ಸೊ ಒಂದ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನೊಂದ್ ಸೆಕ್ಷನ್ ಬಂದು ಲೈಟಿಂಗ್ಸು. ಒಂದು LED light use ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿದ್ದಾರೆ ಅಂದ್ರೆ, ನೀವು ಪಾರ್ಟಿ ಎಲ್ಲ ಮಾಡ್ಬೇಕಾದ್ರೆ ಈಗ ಏನ್ ಗೆಟ್ ಟುಗೆದರ್ ಫೀಲ್ ಕೊಡುತ್ತಲ್ಲ, ಅಷ್ಟು ನೀಟಾಗಿ ಒಂದು ಪಾರ್ಕ್ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ನೋಡಿ, ಆರ್ಟಿಫಿಷಿಯಲ್ ಆಗಿ ಕರಡಿ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಜೊತೆಗೆ ಕಂಬಗಳಿಗೆ LED light ಹಾಕಿರೋದ್ರಿಂದ ಅದನ್ನ ನೋಡ್ಲಿಕ್ಕೆ ಒಂದು ತುಂಬಾ ಸೊಗಸಾಗಿ ಕಾಣುತ್ತೆ. ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಇಲ್ಲಿ ನೋಡಿ ವಿಡಿಯೋದಲ್ಲಿದೆ.
LED light ಅನ್ನೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದ್ರೆ ಪ್ರತಿಯೊಬ್ರು ಅಲ್ಲಿ ಹೋಗಿ ಒಂದು ಫೋಟೋ ವಿಡಿಯೋ ತಗೊಂಡು ಹೋಗ್ತಾ ಇದ್ರು. ಅಷ್ಟು ಅಚ್ಚುಕಟ್ಟಾಗಿ ಒಂದು ವೈಟ್ ಕಲರ್ ಥೀಮ್ ಅಲ್ಲಿ ಅದನ್ನ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರು. ನೀವು ನೋಡ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ಎಷ್ಟು ಜನ ಇದ್ದಾರೆ ಅಂತ. ನೋಡಿ, ಕರಡಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ರು ಸಹ ಅಲ್ಲಿ ಹೋಗಿ ಏನಾದ್ರೂ ಒಂದು ಫೋಟೋ ಇಲ್ಲ ವಿಡಿಯೋ ತಗೊಂಡೇ ಹೋಗ್ತಾ ಇದ್ರು. ಇದ್ರ ಪಕ್ಕನೇ ನೆಕ್ಸ್ಟ್ ಇಸ್ರೋದು ಎಕ್ಸಿಬಿಷನ್ ನಡೀತೈತೆ, ಅಲ್ಲೋದು ಹಂಗೆ. ಸೊ ಫೈನಲ್ ಆಗಿ ಇಸ್ರೋ ಮತ್ತು ಆರ್ಮಿಯವರು ಜೊತೆಗೂಡಿ ಒಂದು ಎಕ್ಸಿಬಿಷನ್ ಏರ್ಪಡಿಸಿದ್ರು. ಇದೇ ಅದ್ರದ್ದು ಒಂದು ಎಂಟ್ರೆನ್ಸು. ಎಷ್ಟು ಥೀಮ್ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ನಾವು ಬೈಕ್ ಮಾರ್ಕ್ ಮಾಡಿದ ಜಾಗಕ್ಕೆ ಅಲ್ಲಿಂದ ಹೊರಟು. ಬಟ್ ನೀವು ಯಾವ ಜಾಗ ನೋಡಿದ್ರು ಒಂದೇ ತರ ಕಾಣ್ತಾ ಇತ್ತು, ಯಾಕೆ ಅಂದ್ರೆ ಆ ಲೈಟಿಂಗ್ಸ್ ಎಲ್ಲ ಸೇಮ್ ಒಂದೇ ತರ ಇತ್ತು. ಸೊ ಎಕ್ಸಿಬಿಷನ್ ನಾವು ಆ ಕಡೆ ಹೋಗ್ಬೇಕಂದ್ರೆ ನಾವು ರೋಡ್ ಕ್ರಾಸ್ ಮಾಡಿ ಪ್ಯಾಲೇಸ್ ಗ್ರೌಂಡ್ ಹತ್ರ ಹೋಗಿ ಹೋಗ್ಬೇಕಿತ್ತು. ಪ್ಯಾಲೇಸು 11 ಗಂಟೆವರೆಗೂ ಲೈಟ್ ಆನ್ ಇರುತ್ತೆ ಅಂತ ಹೇಳಿದ್ರು, ಬಟ್ ಲೈಟ್ ಕ್ಲೋಸ್ ಮಾಡಿದ್ರು. ಯಾಕೆಂದ್ರೆ ಜನ ರೋಡಲ್ಲಿ ಅತಿ ಹೆಚ್ಚು ಕ್ರೌಡ್ ಮಾಡಿದ್ರಿಂದ ಲೈಟ್ನೆಲ್ಲ ಪ್ಯಾಲೇಸ್ದು ಲೈಟ್ ಎಲ್ಲ ಕ್ಲೋಸ್ ಮಾಡಿದ್ರು. ಬಟ್ ಮೂಮೆಂಟು ವೆಹಿಕಲ್ ತುಂಬಾ ಸ್ಲೋ ಆಗಿತ್ತು. ಅದಕ್ಕೋಸ್ಕರ ಈ ಪಾದಚಾರಿಗಳು ಅಂದ್ರೆ ಓಡಾಡಕ್ಕೆ ಸ್ಪೇಸ್ ಇರುತ್ತಲ್ಲ, ಅಲ್ಲಿಗೆ ನಾವು ಬಳಸ್ಕೊಂಡು ಹೋಗಿ ಅಲ್ಲಿಂದ ಪ್ಯಾಲೇಸ್ ಗ್ರೌಂಡ್ ರೀಚ್ ಆಗೋಕ್ಕೆ ಟ್ರೈ ಮಾಡ್ದೋ. ಸೊ ನಾವು 11 ಗಂಟೆ ಒಳಗೆ ಹೋದ್ರು ಬಟ್ ಪ್ಯಾಲೇಸ್ ಲೈಟ್ಸ್ ಎಲ್ಲ ಆನ್ ಮಾಡಿಬಿಟ್ಟಿದ್ರು. ಆದ್ರೂ ಪ್ಯಾಲೇಸ್ ಎಲ್ಲ ಒಳಗಡೆ ಎಂಟ್ರಿ ಬಿಡ್ಲಿಲ್ಲ, ಯಾಕೆಂದ್ರೆ ನಾಳೆ ದಸರಾ ಇರೋದ್ರಿಂದ ಯಾರನ್ನೂ ಒಳಗಡೆ ಬಿಡ್ಲಿಲ್ಲ. ಈಚ್ ಕಡೆಯಿಂದಾನೇ ನೋಡ್ಕೊಂಡು ಇದೇ ರೋಡಿಂದ ನಾವು ಹೊರಟು. ಇಷ್ಟು ಲೈಟಿಂಗ್ಸ್ಗಳು ಇನ್ನೊಂದು ವಿಚಾರ ನೋಟಿಸ್ ಮಾಡೋದಾದ್ರೆ ಒಂದು ಸ್ಟ್ಯಾಚು ರೂಪದಲ್ಲಿ ಹಾಕಿದ್ದಾರೆ ನೋಡಿ. ಇದು ಭಾರತ ಸಂವಿಧಾನ, ಅಂದ್ರೆ ಅಂಬೇಡ್ಕರ್ ಅವರು ಮತ್ತು ಇನ್ನು ಹಲವು ಸ್ವತಂತ್ರ ಹೋರಾಟಗಾರರು, ಆಮೇಲೆ ಹೋರಾಟಗಳು, ಪ್ರಮುಖ ಹೋರಾಟಗಳದ್ದು ಥೀಮು. ಅದು ಲೈಟಿಂಗ್ಸ್ ಅಲ್ಲಿ LED lightings ಅಲ್ಲಿ ಮಾತ್ರ ತುಂಬಾ ಸೊಗಸಾಗಿ ಕಾಣ್ತಾ ಇತ್ತು. ಇದೇ ರೀತಿ ಬೇರೆ ಬೇರೆ ಥೀಮ್ಸ್ ಅಲ್ಲೆಲ್ಲ ಹಾಕಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ನಾವು ಫೈನಲ್ ಆಗಿ ನಮ್ಮ ಬೈಕ್ ಎಲ್ಲಿ ಪಾರ್ಕ್ ಮಾಡಿದ್ವೋ ಅದೇ ಜಾಗಕ್ಕೆ ಈ ಜಾಗ ಹತ್ರನೇ ರೀಚ್ ಆದೋ. ಇವತ್ತೆಲ್ಲ Mysore ಏನು ಬೆಳಗ್ತಾ ಇದೆ ಅನ್ನೋಕ್ಕೆ ಇಲ್ಲಿರೋ ಮಹಾರಾಜರನ್ನೇ ಕಾರಣ. ಇದೆಲ್ಲ ನಾವೆಲ್ಲ ಏನು ಇವತ್ತು ಮೈಸೂರನ್ನ ಇವತ್ತು ಇಷ್ಟು ಕೊಂಡಾಡ್ತಾ ಇದೀವಿ, ಇದು ಒಂದು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂದ್ರೆ ಇದೆಲ್ಲ ಕ್ರೆಡಿಟು ಯದು ವಂಶಸ್ಥರಿಗೆ, ಯದುವೀರ ಒಡೆಯರಿಗೆ, ಮಹಾರಾಜರಿಗೆ ಕಾರಣ. ಸೊ ನಾವು ಅನ್ಕೊಂಡಂಗೆ Mysore ಲೈಟಿಂಗ್ಸ್ನ ಫುಲ್ಲು ನೋಡ್ಕೊಂಡು ನಾವು ಬಂದಂಥ ಜಾಗನ ಬಿಟ್ಟು ರಿಟರ್ನ್ ನಮ್ಮ ಮನೆ ಕಡೆ ಹೊರಟು. ಬಟ್ ಜಾಗ ಎಲ್ಲಿಂದ ಹೋಗ್ತಾ ಇದೀವಿ, ಏನು ಹೋಗ್ತಾ ಇದೀವಿ ಒಂದು ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದ್ರೆ ಎಲ್ಲ ಕಡೆ ಲೈಟಿಂಗ್ಸು ಅಷ್ಟು ಸೊಗಸಾಗಿ ಅಚ್ಚುಕಟ್ಟಾಗಿ ಮಾಡಿದ್ರಿಂದ ಸೊ ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ಫೈನಲಿ ನಾವು ಹೊರಟು.
BMTC ಹೋಯ್ತಾ ನೋಡು.
ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.